ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೇನೆ. ನಾನಿವತ್ತು ಕೆ ಎಮ್ ದೊಡ್ಡಿ ಬಂದಿದ್ದೇನೆ, Maddur near. So K M Doddi K M ದೊಡ್ಡಿನಲ್ಲಿ hotel Mallikarjuna ಅಂತ ಕಳೆದ ಮೂವತ್ತೈದು ನಲ್ವತ್ತು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರಂತೆ. ಒಂದು ಚಿಕ್ಕದಾಗಿ ಗುಡಿಸ್ಲಾಕಿ ಶುರು ಮಾಡಿದಂಥ ಹೋಟೆಲ್ ಇದು. ನಿಮಗೆ ಇಲ್ಲಿ ಸಿಗೋಂಥದ್ದು ಕೇವಲ ಎರಡೇ ಐಟಮು, ರೈಸ್ ಬಾತು, ಇಡ್ಲಿ, ಎರಡೇ ಐಟಮ್ ಸಿಗೋದು. ತುಂಬ ಚೆನ್ನಾಗಿರ್ತಂತೆ, ತುಂಬ ಜನ ಹುಡ್ಕೊಂಡ್ ಬರ್ತಾರೆ. ಸೊ ನಾನು ಬಂದಿದ್ದೀನಿ. ಸೌದೆ ಒಲೆಯಲ್ಲಿ ಮಾಡ್ತಾರೆ, ಅದೊಂದು ಪ್ಲಸ್ ಪಾಯಿಂಟ್. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ತಕ್ಷಣ ನೋಟಿಫಿಕೇಶನ್ ಸಿಕ್ಬಿಡುತ್ತೆ, ನೀವು ವಿಡಿಯೋನ ನೋಡ್ಬೋದು. ಅದ್ಭುತವಾಗಿರೋಂಥ ಇಡ್ಲಿ ಹಾಗೂ ರೈಸ್ ಬಾತ್ ಕೊಡಿಸ್ತೀನಿ ಇವತ್ತು ಕೆ ಎಮ್ ದೊಡ್ಡಿನಲ್ಲಿ. ಬನ್ನಿ
ಬಿಸಿ ಬಿಸಿ ವಡೆ ಕೊಡೋಣ. ನಮಗೆ ಒಂದು ವಡೆ ಕೊಡಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಾಗೇಂದ್ರ ಅಂತೇಳಿ.
ನಾಗೇಂದ್ರ ಅವರು. ಸರ್ ಹೋಟೆಲ್ ಹೆಸರು ಏನಿದೆ?
Mallikarjuna hotel.
Mallikarjuna hotel. Sir ಏನೇನೆಲ್ಲ ಸಿಗತ್ತೆ?
ರೈಸ್ ಬಾತ್ ಇದೆ, ಇಡ್ಲಿ ಇದೆ, ವಡೆ ಇದೆ.
ಹಾಂ, ವಡೆ ಇದೆ.
ಅಂದರೆ ದಿನ ಥರ ಥರವರಿ ತಿಂಡಿ ಮಾಮೂಲಿ ರೈಸ್ ಬಾತಲ್ಲಿ.
ಹಾಂ, ರೈಸ್ ಬಾತಲ್ಲಿ ಇಡ್ಲಿ ಇರುತ್ತೆ.
ಹ್ಞೂ, ಕಂಪಲ್ಸರಿ ಇಡ್ಲಿ ಇರ್ತದೆ.
Sir, ಎಷ್ಟು ವರ್ಷ ಆಯಿತು ಶುರುವಾಗಿ?
ಸರ್ ನಲ್ವತ್ತು ವರ್ಷ ಆಯಿತು.
ನಲ್ವತ್ತು ವರ್ಷ ಆಯಿತು.
ನಲ್ವತ್ತು ವರ್ಷ ಆಯಿತು. ನಮ್ಮ ಮಾವರಿಂದ ಸ್ಟಾರ್ಟ್ ಮಾಡಿದ್ದು.
ಮಾವವ್ರು ಶುರು ಮಾಡಿದ್ದು.
ಹ್ಞೂ ಮಲ್ಲಿಕಾರ್ಜುನ ಅಂತೇಳಿ ಹೋಟೆಲ್ ಹೆಸ್ರು ಮಾಡಿದ್ದು ಅವರು.
ಅವ್ರ ಹೆಸರು ಸರ್? ಓ, ಅವ್ರ ಹೆಸರಲ್ಲೇ ಹೋಟೆಲ್ ಹೆಸರು. ಓಕೆ, ಸೊ ಅವಾಗಿಂದನೂ ಇದೇ ಪ್ಲೇಸಲ್ಲೇ ಇದ್ದೀರಾ ಸರ್?
ಇದು ಹಾಂ ಇದೇ ಪ್ಲೇಸ್, ಒಂದೇ ಪ್ಲೇಸು, ಒಂದೇ ಪ್ಲೇಸು ಕೆ ಎಮ್ ದೊಡ್ಡಿ.
ಒಂದೇ ಪ್ಲೇಸು, ಕೆ ಎಮ್ ದೊಡ್ಡಿಲೇ ಒಂದೇ ಪ್ಲೇಸಲ್ಲೇ. ಓಕೆ ಸರ್, ಶುರು ಮಾಡಿದಾಗ ಏನೇನು ಐಟಮ್ ಇತ್ತು ಅವಾಗ ಶುರು ಮಾಡಿದಾಗ ಅವರು?
ಆಗಲೂ ಅಷ್ಟೇ ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ ಈ ಥರ ಮಾಮೂಲಿ.
ಹ್ಞೂ, ಮಾಮೂಲಿ ಇತ್ತು.
ಹಾಂ
ಸೊ ಓಕೆ, ನೀವು ಫ್ರಮ್ ಡೇ ಒನ್ನಿಂದನೂ ಅವ್ರ ಜೊತೆ ಇದ್ದೀರಾ ಸರ್?
ಹಾಂ ಆಗಿಂದಲೂ ಜೊತೆಲೇ ಇರೋದು.
ಅವಾಗಿಂದ. ಓಕೆ, ಅವಾಗ ಎಷ್ಟಿತ್ತು ಸರ್ ಇಡ್ಲಿ ಪ್ರೈಸ್ ಏನಿತ್ತು?
ಎರಡೂವರೆ ರೂಪಾಯಿ ಆಯಿತು.
ಎರಡೂವರೆ ರೂಪಾಯಿ ಇತ್ತು.
ಎರಡೂವರೆ ರೂಪಾಯಿ ಇತ್ತು.
Okay, rice sir?
Rice ಹನ್ನೆರಡು ರೂಪಾಯಿ ಇತ್ತು, ಹದಿನೈದು ರೂಪಾಯಿ ಆಯಿತು.
ಹಾಂ
ಆಮೇಲೆ ಅದನ್ನ ಇಪ್ಪತ್ತು ರೂಪಾಯಿ ಇಪ್ಪತ್ತು ಹೀಗೆ ವೇರಿಯೇಷನ್ ಆಯ್ತಿದ್ದಂಗೆ ಜಾಸ್ತಿ ಮಾಡ್ಕೊಂಡಿದ್ದು.
ಹಾಂ, ಚೇಂಜ್ ಆಗ್ತಾ. ಸೊ ಎರಡೂವರೆ ರೂಪಾಯಿ ಇಡ್ಲಿಯಿಂದ ಶುರು ಮಾಡಿದ್ದು.
ಹಾಂ, ನಮ್ಮ ಮಾವರು ಆಗ್ಲಲ್ಲಿ ನೈಂಟಿ ಪ್ಲಸ್ ಅವ್ರದ್ದು.
ಬಟ್ ಹಾಂ,
ಆಗ್ಲಲ್ಲಿ ಟೀನೂ ಅಷ್ಟೇ ಒಲೆಯಲ್ಲೇ ಮಾಡ್ತಿದ್ರು.
ಟೀನು.
ಹ್ಞೂ, ಬೆಲ್ಲದ ಟೀ.
ಓ ಓಕೆ ಓಕೆ,
ಹ್ಞೂ, ಆಗ್ಲೂ ಮೂವತ್ತು ಪೈಸೆ ಆಗ ಟೀ, ಬೆಲ್ಲದ ಟೀ.
ಮೂವತ್ತು ಪೈಸಾ ಟೀ. ಓಕೆ ಸರ್.
ಅಲ್ಲಿಂದ ಇಲ್ಲಿ ಬಂದಿದ್ದವರು.
ಹಾಂ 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 ಹಾಂ, ಆಗ್ಲಹಳ್ಳಿ.
ನೈಂಟಿ ಪ್ಲಸ್ಸು ಆಗ್ಲಲ್ಲಿ ಆಗ್ಲಲ್ಲಿ ಒಂದು ಟೆನ್ ಕಿಲೋಮೀಟ್ರ್ ಆಯಿತು ಅಷ್ಟೇ
ಇಲ್ಲಿಂದ ಎಷ್ಟು ದೂರ ಸರ್ ಅದು? ಹಾಂ, ಓಕೆ. ಅಂದರೆ ಫಸ್ಟು ಟೀ ಅಂಗಡಿ ಅಲ್ಲಿತ್ತು.
ಅಲ್ಲಿತ್ತು.
ಹಾಂ, ಹೌದಾ?
ಅಲ್ಲೂ ತಿಂಡಿ ಮಾಡ್ತಿದ್ರು ಇಡ್ಲಿ, ಅಲ್ಲೂ ಇಡ್ಲಿ ಮಾಡ್ತಿದ್ರು. ಬೆಳಗ್ಗೆ ಟೈಮ್ ಮಾತ್ರ, ಮಧ್ಯಾಹ್ನ ಟೈಮ್ ಮಾಡ್ತಿರಲಿಲ್ಲ.
ಹಾಂ ಹಾಂ, ಓಕೆ. ಹಾಂ
ಬೆಳಗ್ಗೆ ತಿಂಡಿ ಇಡ್ಲಿ ಮಾತ್ರ ಮಾಡ್ತಿದ್ರು ಅವಾಗ, ಬರೀ ಇಡ್ಲಿ ಇದ್ರು.
ಹಾಂ ಹಾಂ ಹಾಂ. ಮತ್ತು ಟೈಮಿಂಗ್ಸ್ ಏನಿದೆ ಸರ್?
ಸರ್ ಏಳು ಮುಕ್ಕಾಲಿಂದ ಹನ್ನೊಂದು ಗಂಟೆ ತಿಂಡಿ, ಒಂದರಿಂದ ನಾಲ್ಕು ಗಂಟೆ ಗಂಟೆ ಮುದ್ದೆ ಉಪ್ಸಾರು ಊಟ, ಮಧ್ಯಾಹ್ನ ಊಟ ಇರ್ತದೆ ಪ್ರತಿದಿನ.
ಬೆಳಿಗ್ಗೆ? ಹ್ಞೂ ಹ್ಞೂ. ಓ, ಮಧ್ಯಾಹ್ನ ಊಟನೂ ಇದೆ. ಹಾಂ, ಮುದ್ದೆ ಉಪ್ಸಾರು ಪ್ರತಿದಿನ. ಹಾಂ, ಓಕೆ. ರಜಾ ಏನೋ ಮಾಡ್ತೀರಾ ಸರ್?
ರಜೆ ಸರ್ ಯಾವಾಗಲೂ ಮಾಡಲ್ಲ ನಾವು. ಏನಾರ ಅಕಸ್ಮಾತು ಏನಾರ ಪ್ರಾಬ್ಲಮ್ಗಳು ಇಲ್ಲ ಅಂದರೆ ಎಲ್ಲಾರು ಹೋಗ್ಬೇಕು ಅಂದಾಗ ಮಾತ್ರ ರಜಾ, ಇಲ್ಲಾಂದ್ರೆ ರಜೆ ಇಲ್ಲ.
ಹಾಂ ಹಾಂ, ರಜಾ ಏನಿಲ್ಲ. ಇವಾಗ ಎಷ್ಟಿದೆ ಸರ್ ಪ್ರೈಸ್? ಅಂದರೆ ಇಡ್ಲಿ ಎಷ್ಟಿದೆ?
ಅದು ಇಡ್ಲಿ ಹದಿನೈದು ರೂಪಾಯಿ ಐತಿ ಈಗ ಸರ್.
ಹಾಂ, ರೈಸ್ ಬಾತು ಸರ್?
ನಲ್ವತ್ತು, ಫಾರ್ಟಿ ನಲ್ವತ್ತಿದೆ.
ಫಾರ್ಟಿ ಇದೆ. ಮತ್ತು ನಾ ಹೋಟೆಲಿಗೆ ಬರಬೇಕು ಅಂದರೆ ಇದು ಯಾವ ಊರು ಸರ್? ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಇದು K M Doddi.
K M Doddi.
ಹ್ಞೂ,
Near by location ಏನಿದೆ ಸರ್? ಕಾಲೇಜು, ಸ್ಕೂಲು?
ಇದು ಭಾರತಿ ಸ್ಕೂಲ್ ಐತೆ, Bharathi school, Madegowda institute, Madegowda ಇದಿದೆ, ಹಾಸ್ಪಿಟ್ಲ್ ಐತೆ.
Bharathi school ಇದೆ. ಹಾಂ ಹಾಂ ಹಾಂ, okay. Thank you sir, thank you so much, thank you.
Okay, thanks.
So hotel Mallikarjuna K M Doddi, ಇಲ್ಲಿ ಅದ್ಭುತವಾಗಿರೋಂಥ ಇಡ್ಲಿ ಹಾಗೂ ರೈಸ್ ಬಾತ್ ಸಿಗತ್ತೆ. ನಾನು ತೊಗೊಂಡಿರೋಂಥದ್ದು ಇಡ್ಲಿ. ಇಡ್ಲಿಗೆ ನಾಟಿ ಬೆಣ್ಣೆ, ಸೊ ಬೆಣ್ಣೆ ಕೊಟ್ಟಿದ್ದಾರೆ. ಇಡ್ಲಿಗೆ ಬೆಣ್ಣೆ ಸಖತ್ತಾಗಿರುತ್ತೆ. ಮತ್ತು ಚಟ್ನಿ, ಕೆಂಪು ಚಟ್ನಿ ಅಂತ ಯೂಶಲಿ ಯಾವಾಗಲೂ ರೇರ್ ಅಂತೆ ಹಸಿರು ಚಟ್ನಿ ಮಾಡುವಂಥದ್ದು. ಮತ್ತು ಸಾಗು ಮಾಡಿದ್ದಾರೆ, ಬೆಂಡೆಕಾಯಿ ಬಳಸಿ ಸಾಗು ಮಾಡಿದ್ದಾರೆ. ತೊಗೊಂಬಿಡೋಣ. ಓಹ್, ಇಡ್ಲಿ ಅಂತೂ ಮೃದುವಾಗಿದೆ. ಇಡ್ಲಿ, ಬೆಣ್ಣೆ ಹಾಗೂ ಚಟ್ನಿ. ಹ್ಞೂ ಚೆನ್ನಾಗಿದೆ. ಬೆಣ್ಣೆ ಹಾಕಿರೋದ್ರಿಂದ ಟೇಸ್ಟು ಕೂಡ ಬಹಳನೇ ಇಷ್ಟ ಆಗುತ್ತೆ. ಮತ್ತು ಮತ್ತಿನ್ನು ಚಟ್ನಿ, ಚಟ್ನಿ ಅಂತ ಖಾರ ಬರಲ್ಲ, ಹುರ್ಗಡ್ಲೆ ಕಾಯಿ ಎಲ್ಲ ಬಳಸಿ ಮಾಡಿರ್ತಾರೆ. ಕೆಂಪು ಮೆಣಸಿನಕಾಯಿ ಬಳಸಿರ್ತಾರೆ. ಆ ಕೆಂಪು ಮೆಣಸಿನಕಾಯಿಯ ಖಾರ ನೀಟಾಗಿ ಗೊತ್ತಾಗುತ್ತೆ, ಚುರ್ರನ್ನತ್ತೆ. ಇನ್ನು ಸಾಗು ಕೊಟ್ಟಿರ್ತಾರೆ, ನೀವು ಸಾಗು ಜೊತೆನಾದರೂ ಟ್ರೈ ಮಾಡ್ಬೋದು. ಅಂದರೆ ಸ್ವಲ್ಪ ಅದು ಮಸಾಲೆ ಟೇಸ್ಟ್ ಕೊಟ್ಟೆ ಕೊಡುತ್ತೆ. ಸಾಗುನೊಟ್ಟಿಗೆ ಕೂಡ ಕೂಡ ಸಾಗು ಒಟ್ಟಿಗೆ ಕೂಡ ನೀವು ಟ್ರೈ ಮಾಡ್ಬೋದು. ಇಡ್ಲಿ, ಬೆಣ್ಣೆ ಹಾಗೂ ಸಾಗುನೂ ಚೆನ್ನಾಗಿದೆ. ಬೆಂಡೆಕಾಯಿ ಬಳಸಿರ್ತಾರಲ್ಲ, ಆರೋಗ್ಯಕ್ಕೂ ಒಳ್ಳೆಯದು, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇನ್ನು ವಡೆ ಇದೆ. ಮೂರೇ ಐಟಮ್ ಮಾಡೋದು, ರೈಸ್ ಬಾತು, ಇಡ್ಲಿ ಹಾಗೂ ವಡೆ. ಇಷ್ಟೇ ಸಿಗೋದು, ಯಾವಾಗ ಬಂದರೂ ಇಷ್ಟೇ ಸಿಗೋಂಥದ್ದು. ಸೊ ತೊಗೊಂಬಿಡೋಣ, ವಡೆ ತೊಗೊಂಬಿಡೋಣ. ಗರ್ಗರಿಯಾಗಿರುತ್ತಾ, ಕರುಮ್ ಕರುಮ್ ಅಂತ ಸಿಗುತ್ತಾ, ಅದೇ ಪ್ಲಸ್ ಪಾಯಿಂಟು. ಚೆನ್ನಾಗಿದೆ. ಈರುಳ್ಳಿ ಎಲ್ಲ ಯಥೇಚ್ಛವಾಗಿ ಬಳಸಿ ಮಾಡಿದ್ದಾರೆ. ವಡೆನೂ ಸೂಪರ್. ಖಾಲಿ ಮಾಡ್ಬಿಟ್ಟು ರಪ್ಪ ಅಂತ ರೈಸ್ ಬಾತ್ ಹಾಕ್ಸ್ಕೊಬಿಡ್ತೀನಿ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ. ಸೊ ಇಡ್ಲಿ ಆಯಿತು. ಇಡ್ಲಿ ಆದಮೇಲೆ ನಂತರದಲ್ಲಿ ರೈಸ್ ಬಾತ್. ವಡೆ ಬಲೆ ಸಕ್ಕತ್ತಾಗಿತ್ತು ಅಂದ್ಬಿಟ್ಟು ಮತ್ತೊಮ್ಮೆ ವಡೆ ತೊಗೊಂಡೆ. ವಡೆ ಬಹಳ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ ವಡೆ ಮಾತ್ರ. ಬೆಂಕಿ ಬೇರೆ ಲೆವೆಲಲ್ಲೇ ಇದೆ. ರೈಸ್ ಬಾತು ನೋಡ್ತಿದ್ರೇ ಖುಷಿ ಆಗ್ತಿದೆ. ಕಾರಣ ಏನು ಗೊತ್ತಾ, ಹುಳ್ಳಿಕಾಯಿ, ಕ್ಯಾರೆಟು ಎಲ್ಲ ಯಥೇಚ್ಛವಾಗಿ ಬಳಸ್ಬಿಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ, ನನಗದು ಖುಷಿ ಆಯಿತು. ಕಾಣಿಸೋದೇ ಚೆನ್ನಾಗಿ ಕಾಣ್ಬಿಟ್ರೆ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ ಯಾವತ್ತೂ ಅಷ್ಟೇ. ಬಿಸಿ ಬಿಸಿ ರೈಸ್ ಬಾತು, ಹ್ಞೂ ಚೆನ್ನಾಗಿದೆ. ರೈಸ್ ಕ್ವಾಲಿಟಿನೂ ಮಸ್ತಿದೆ, ಮಸಾಲೆನೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಏನಂದರೆ ಜೀರಿಗೆ ಬಳಸಿದಾರಲ್ಲ, ಆ ಜೀರಿಗೆ ಆ ಟೇಸ್ಟು ನೀಟಾಗಿ ಗೊತ್ತಾಗ್ಬಿಡುತ್ತೆ. ಇನ್ನು ಕ್ಯಾರೆಟು, ಹುಳ್ಳಿಕಾಯಿ ಎಲ್ಲ ಸಿಗ್ತಾ ಇರತ್ತೆ, ಸಕ್ಕತ್ತಾಗಿದೆ. ರೈಸ್ ಬಾತು ಕೂಡ ಬೆಂಕಿ. ಸಿಗಂಥದ್ದು ಎರಡೇ ಐಟಮ್ ಆದರೂ ಕೂಡ ಎರಡೂ ಐಟಮು ಬೊಂಬಡಾಗ ಇದೆ. ಸೌದೆ ಒಲೆಯಲ್ಲಿ ಮಾಡ್ತಾರೆ, ಅದು ಇಷ್ಟ ಆಯಿತು. ಇಡ್ಲಿ ಸೌದೆ ಒಲೆಯಲ್ಲೇ ಮಾಡ್ತಾರೆ, ಚೆನ್ನಾಗಿದೆ, ಟೇಸ್ಟು ಕೂಡ ಅಲ್ಟಿಮೇಟು. ನನಗೆ ಇಡ್ಲಿಗಿಂತ ಆ್ಯಕ್ಚುಲಾಗಿ ರೈಸ್ ಬಾತೆ ಬಹಳನೇ ಇಷ್ಟ ಆಗಿದ್ದು. ಸೂಪರ್. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಹಸಿರು ಮೆಣಸಿನ್ಕಾಯಿ ಖಾರ ಚೆನ್ನಾಗಿದೆ, ಸೂಪರ್.